ಮಗಳ ಮೇಲೆಯೇ ದೌರ್ಜನ್ಯ ಎಸಗಿದ್ದಾರೆ ಮಲತಾಯಿಯೊಬ್ರು. ಗದ್ದೆಯಲ್ಲೇ ಮಗಳ ಮೇಲೆ ಕುಳಿತು ಮಲತಾಯಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಜಮೀನಿನಲ್ಲಿ ಕೆಡವಿ ಎದೆ ಮೇಲೆ ಕುಳಿತು ಹಲ್ಲೆಯನ್ನ ನಡೆಸಿದ್ದಾರೆ ಮಲತಾಯಿ. ಮದ್ದೂರು ತಾಲೂಕಿನ ಡಿ ಮಲ್ಲಿಗೆರೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಹಲ್ಲೆಯ ವೇಳೆ ಮಗಳು ಚೀರಾಡಿದ್ರು, ಮಲತಾಯಿಯ ಮನಸ್ಸು ಕರಗಿಲ್ಲ. ಮಲತಾಯಿ ಭಾಗ್ಯ ವಿರುದ್ಧ ಕೊಪ್ಪ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಆ ಒಂದು ಗದ್ದೆಯಲ್ಲಿ ಯಾವ ರೀತಿಯಾಗಿ ಬದಿ ಇದೆ ಅಂತ ಹೇಳಿ. ಆ ಬದಿನೂ ನೋಡದೇನೆ ಆಕೆ ಆಕೆಯ ಮೇಲೆ ಕೂತು ಯಾವ ರೀತಿಯಾಗಿ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ ಮಲತಾಯಿ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ.
ಈಗ ಎದ್ದೊಳು, ಈಗ ಸಾಕು. ಆ ಹುಡುಗಿ ಬೇಕಾಗುತ್ತದೆ, ಆ ಹುಡುಗಿ ಬೇಕಾಗುತ್ತದೆ. ಎದೊಳು ಆಯ್ತು. ಈಗ ಬಿಡು ಬಿಡು ಆಯ್ತು ಬಿಡು, ಬೇಡ ಬಿಡು. ಮಾಡ್ಕೊ ಈಗ ಆಯ್ತು. ಜಮೀನ ಜಮೀನ್ ಮಾಡ್ಕೊ, ಜಮೀನ್ ಮಾಡ್ಕೊ ಬಿಡು, ಆಯ್ತು ಬಿಡು ಬಿಡು ಆಯ್ತು. ಈಗ ನಾನು ಎರ್ತಿ ಬಿಡಿಲ್ಲ, ಅವಳು ಎರ್ತಿ ಅವ್ರ ಅಪ್ಪನ ಕೇಳೋಲ್ಲ ಅವ್ನ ಮಗ. ಓ ಬಿಡು ಆಯ್ತು ಬಿಡು, ಹಾಂ ಬಿಡು ಆಯ್ತು ನೋಡು, ಬಿಡು ಆಯ್ತು ಬಿಡು ಆಯ್ತು ಬಿಡು. ಗಂಡಸರಾಗ ಬಿಡು ಆಯ್ತು ನಿಮ್ಮ ಬಿಡು. ಬಾ ಬಾ ಹೋದ ಬಾ ಹೇಳಬೇಕೆ ಹೇಳಬೇಕೆ ಹೇಳ ಬೇಕೆ ಬಿಡು ಎದೊಳಬೇಕೆ ಹೇಳು ಆಯ್ತು ಹೇಳು ಎದೊಳು ಆಯ್ತು ಹೇಳು ಎದೊಳು ಹೇಳ ಬಿಡ ರಾಜಾ ಸುಮ್ಮನೆ ರಾಜಾ ಬಿಡ ರಾಜಾ ಏಯ್ ರಾಜಾ ಬಿಡ ಬಿಡ ಆಯ್ತು ಬಿಡ ಏ ರಾಜಾ.